ನಮಸ್ಕಾರ ವೀಕ್ಷಕರೇ, ಸುದ್ದಿಯ ಸಿಂಹಾಸನ ನಮ್ಮ ಹಾಸನ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸೋನಾ ನಾಯಕ್. ಮೊದಲಿಗೆ ಮುಖ್ಯಾಂಶಗಳು.
ಜಿಲ್ಲಾಡಳಿತದ ಮೂಲಕ ಸಡಗರ ಸಂಭ್ರಮದಿಂದ ನಡೆದ ಶ್ರೀ ಬಸವೇಶ್ವರ ಜಯಂತಿ ಹಾಗೂ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರವೀಣ್ ನೆಟ್ಟರು ಕೊಲೆ ಪ್ರಕರಣದ ನಾಲ್ಕನೇ ಆರೋಪಿ ಸಕಲೇಶಪುರದಲ್ಲಿ ಬಂಧನ. ಅಕ್ಷಯ ತೃತೀಯ ಹಿನ್ನೆಲೆ ದುಬಾರಿ ಬೆಲೆ ಲೆಕ್ಕಿಸದೆ ಚಿನ್ನ ಖರೀದಿಸಲು ಮುಗಿಬಿದ್ದ ಜನ, ಚಿನ್ನದ ಅಂಗಡಿಗಳು ಫುಲ್ ರಶ್. ಜಗಜ್ಯೋತಿ ಬಸವಣ್ಣ ಎಂದರೆ ಜಗತ್ತಿಗೆ ಜ್ಯೋತಿಯಾಗಿ ಬೆಳಗಿದಂತಹ ಒಬ್ಬ ದಾರ್ಶನಿಕ ಸಂತ ಎಂದು ತಾಲೂಕು ವೀರಶೈವ ಲಿಂಗಾಯತ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಹಾಗೂ ವಕೀಲ ರಾಜಶೇಖರ್ ತಿಳಿಸಿದರು. ಪಟ್ಟಣದ ತಾಲೂಕು ಕಚೇರಿಯಲ್ಲಿ ನಡೆದ ಬಸವ ಜಯಂತಿ ದಿನಾಚರಣೆ ಸಮಾರಂಭದಲ್ಲಿ ಮಾತನಾಡಿದರು. ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಮಾಡಬೇಕೆನ್ನುವ ಇಚ್ಛೆ ಇತ್ತು. ಆದರೆ ಲೋಕಸಭಾ ಚುನಾವಣೆ ಸಂಬಂಧ ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ನಮ್ಮ ಸಂಘಕ್ಕೆ ಹಾಗೂ ಸಮಾಜದ ಮುಖಂಡರುಗಳಿಗೆ ಸರಳ ರೀತಿಯಲ್ಲಿ ಆಚರಿಸಬೇಕೆಂಬ ಮಾಹಿತಿ ನೀಡಿದ ಹಿನ್ನೆಲೆಯಲ್ಲಿ ಇಂದು ಬಸವ ಜಯಂತಿಯನ್ನ ಸರಳ ರೀತಿಯಲ್ಲಿ ಆಚರಿಸುತ್ತಿದ್ದೇವೆ. ಜಗಜ್ಯೋತಿ ಬಸವಣ್ಣನವರ ವಿಚಾರಧಾರೆಗಳನ್ನ ನಾವು ಅರಿಯಲಿಕ್ಕೆ ಹೊರಟಾಗ ಜಗತ್ತಿನ ಜ್ಯೋತಿಯಾಗಿ ಹನ್ನೆರಡನೇ ಶತಮಾನದಲ್ಲಿ ಬಾಳಿ ಬದುಕಿದಂತಹ ಸುಮಾರು ಒಂದು ಲಕ್ಷದ ತೊಂಬತ್ತೆರಡು ಸಾವಿರ ಶಿವಶರಣರನ್ನ ಸಮಾಜದಲ್ಲಿ ಸಂಘಟಿಸಿ ಸಮಾಜವನ್ನ ಧಾರ್ಮಿಕವಾದ ಔನ್ನತ್ಯಕ್ಕೆ, ಶೋಷಣೆಯ ವಿರುದ್ಧ ಸಮಾನತೆಯ ಸಕಾರ ಮೂರ್ತಿಯಾಗಿ ಸರ್ವರಲ್ಲಿಯೂ ಸಮಾನತೆಯನ್ನ ಕಾಣುವಂತಹ ಇಚ್ಛೆಯನ್ನ ವ್ಯಕ್ತಪಡಿಸಿ ಜಗತ್ತಿನಲ್ಲಿ ಪ್ರಪ್ರಥಮವಾಗಿ ಹೋರಾಡಿದ ಕನ್ನಡ ನಾಡಿನ ಕುಲರತ್ನ ಬಸವೇಶ್ವರರು ಅಂತ ಹೇಳಿಕೊಳ್ಳಲು ನಾವುಗಳು ಹೆಮ್ಮೆ ಪಡುತ್ತೇವೆ ಅಂತ ಹೇಳಿದರು.
ಆಚರಣೆ ಮಾಡ್ತಾ ಇದ್ದೇವೆ. ಜೊತೆಗೆ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿಯನ್ನು ಆಚರಣೆ ಮಾಡ್ತಿದ್ದೀವಿ. ಇದೊಂದು ವಿಶೇಷವಾದ ಸಂದರ್ಭ. ಈ ದೇಶಾದ್ಯಂತ ಈ ದಿನ ಆಚರಣೆ ಮಾಡ್ತಾ ಇದ್ದಾರೆ. ಬಸವೇಶ್ವರರು ಸಾಮಾಜಿಕ ನ್ಯಾಯಕ್ಕಾಗಿ ಹೊಡೆದಾಡಿದಂಥ ಮಹಾ ವ್ಯಕ್ತಿಗಳು. ಹಾಗೆ ರೇಮ ಹೇಮರೆಡ್ಡಿ ರಮ
ಹಾಗೂ ಹಾಸನ ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ಇವತ್ತು ಚುನಾವಣೆಯ ನೀತಿ ಸಂಹಿತೆಯ ಹಿನ್ನೆಲೆಯಲ್ಲಿ ಒಂದು ಸಾಂಘಿಕವಾಗಿ ಪೂಜೆಯನ್ನು ಏರ್ಪಡಿಸಿದ್ದಾರೆ. ಇದಕ್ಕೆ ನಾನು ಈ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೆ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಒಂದು ಅಭಿನಂದಿಸ್ತೇನೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಹಾಸನದ ಜಿಲ್ಲಾ ನೌಕರ ಸಂಘದ ಕೃಷ್ಣೇಗೌಡರು, ಪತ್ರಕರ್ತರ ಮಾಜಿ ಅಧ್ಯಕ್ಷರಾದಂಥ ಉದಯ್ ಕುಮಾರ್ ಅವರು, ನಮ್ಮ ಹಿರಿಯರಾದಂಥ ಶಿವಣ್ಣವರು, ವೀರಶೈವ ಜಿಲ್ಲಾ ಸಂಘದ ಅಧ್ಯಕ್ಷರಾದಂಥ ಐಸಾಮಿಗೌಡರು.
ಈ ಸಮಾರಂಭದ ಅಧ್ಯಕ್ಷತೆಯನ್ನ ತಹಶೀಲ್ದಾರ್ ಪ್ರವೀಣ್ ಕುಮಾರ್ ವಹಿಸಿದ್ದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎನ್ ಸೋಮಲಿಂಗೇಗೌಡ, ಸಹಾಯಕ ಕೃಷಿ ಅಧಿಕಾರಿ ಸಪ್ನಾ, ತಾಲೂಕು ಕಚೇರಿಯ ಶಿರಸ್ತೇದಾರ್ ಲೋಕೇಶ್, ವೀರಶೈವ ಸಮಾಜದ ಮುಖಂಡರುಗಳಾದ ರೈಸ್ ಮಿಲ್ ಮಾಲೀಕರಾದ ಶಿವಾನಂದ್, ಲೋಹಿತಾಶ್ವ, ಜಗದೀಶ್, ಚಂದ್ರಶೇಖರ್, ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷ ಎಂಎನ್ ದೇವರಾಜಪ್ಪ, ಪ್ರಧಾನ ಕಾರ್ಯದರ್ಶಿ ಹಾಗೂ ಕಿಯೋನಿನ್ಸ್ ಕಂಪ್ಯೂಟರ್ ಸಂಸ್ಥೆಯ ಮಾಲೀಕ ಎಸ್ ಜಯಶಂಕರ್, ಪುರಸಭೆಯ ಸಮುದಾಯ ಸಂಘಟಕ ರಮೇಶ್, ತಾಲೂಕು ಕಚೇರಿಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ದಕ್ಷಿಣ ಕನ್ನಡ ಜಿಲ್ಲೆ ಸುಳ್ಯ ತಾಲೂಕಿನ ಪ್ರವೀಣ್ ನೆಟ್ಟರು ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಎನ್ನಲಾದ ವ್ಯಕ್ತಿಯೋರ್ವನನ್ನ ಪಟ್ಟಣ ಸಮೀಪದ ಆನೆಮಹಲ್ ಗ್ರಾಮದಲ್ಲಿ ಎನ್ಐಎ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿರುವ ಘಟನೆ ನಡೆದಿದೆ. ಮುಸ್ತಾಕ್ ಫೈಚಾರ್ ಎಂಬ ವ್ಯಕ್ತಿ ಎನ್ಐಎ ಅಧಿಕಾರಿಗಳು ಬಂಧಿಸಿರುವ ಪ್ರವೀಣ್ ನೆಟ್ಟಾರ್ ಪ್ರಕರಣದ ನಾಲ್ಕನೇ ಪ್ರಮುಖ ಆರೋಪಿ ಎನ್ನಲಾಗಿದೆ. ಸಕಲೇಶಪುರ ತಾಲೂಕು ಪ್ರೇಮನಗರ ನಿವಾಸಿ ಮನ್ಸೂರ್ ಹಾಗೂ ಈತನೊಂದಿಗಿದ್ದ ಕೊಡಗು ಮೂಲದ ಇಲಿಯಾಸ್ ಇವರುಗಳನ್ನ ಬೆಂಗಳೂರಿಗೆ ಪೊಲೀಸರು ಕರೆದುಕೊಂಡು ಹೋಗಿದ್ದಾರೆ. ಕಳೆದ ವರ್ಷ ಸುಳ್ಯ ತಾಲೂಕಿನ ನೆಟ್ಟಾರು ಎಂಬ ಬಳಿ ಬಿಜೆಪಿ ಯುವ ಮುಖಂಡ ಪ್ರವೀಣ್ ಎಂಬುವವರು ತಮ್ಮ ಕೋಳಿ ಅಂಗಡಿಯ ವ್ಯವಹಾರವನ್ನು ಮುಗಿಸಿ ಮನೆಗೆ ತೆರಳುವ ಸಂದರ್ಭದಲ್ಲಿ ಕೊಲೆ ಮಾಡಿದ್ದರು. ಅಂದಿನ ಬೊಮ್ಮಾಯಿ ಸರ್ಕಾರವು ಈ ಪ್ರಕರಣವನ್ನ ಎನ್ಐಎ ವಹಿಸಿದ್ದರಿಂದ ಹಲವರನ್ನು ವಶಕ್ಕೆ ಪಡೆದು ಬಂಧಿಸಿದ್ದರಿಂದ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ ಎನ್ನಲಾಗಿದ್ದ ಮುಸ್ತಾಕ್ ಫೈಚಾರ್ ಕಳೆದ ಒಂದು ವರ್ಷಗಳಿಂದ ಎನ್ಐಎ ಅಧಿಕಾರಿಗಳಿಗೆ ಕಣ್ತಪ್ಪಿಸಿಕೊಂಡು ಓಡಾಡುತ್ತಿದ್ದ ವ್ಯಕ್ತಿಯಾಗಿದ್ದನು. ಈತನೊಂದಿಗೆ ಕೊಡಗು ಮೂಲದ ಇಲಿಯಾಸ್ ಹಾಗೂ ಸ್ಥಳೀಯ ಸಿರಾಜ್ ಎಂಬುವರನ್ನ ಎನ್ಐಎ ಅಧಿಕಾರಿಗಳು ವಶಕ್ಕೆ ಪಡೆದು ಸಿರಾಜ್ನನ್ನು ಪಟ್ಟಣ ಠಾಣೆಗೆ ಬಿಟ್ಟು ಇಲಿಯಾಸ್, ಮನ್ಸೂರ್ ಮತ್ತು ಮುಸ್ತಾಕ್ ಎನ್ಐಎ ಅಧಿಕಾರಿಗಳು ವಶಕ್ಕೆ ಪಡೆದು ಕರೆದುಕೊಂಡು ಹೋಗಿದ್ದಾರೆ. ಪಟ್ಟಣ ಸಮೀಪದ ಆನೆಮಹಲ್ ಗ್ರಾಮದಲ್ಲಿ ಸುಲೇಮಾನ್ ಎಂಬುವರ ಗದ್ದೆಯನ್ನ ಶುಂಠಿ ಬೆಳೆಯುತ್ತಿದ್ದೇನೆಂದು ಮುಸ್ತಾಕ್ ಭೋಗ್ಯ ಮಾಡಿಕೊಂಡು ಎನ್ಐಎ ಅಧಿಕಾರಿಗಳಿಂದ ತಪ್ಪಿಸಿಕೊಂಡು ಅಡಗಿಕೊಂಡಿದ್ದ. ಇಂದು ಮುಂಜಾನೆ ಖಚಿತ ಮಾಹಿತಿಯ ಮೇರೆಗೆ ಸ್ಥಳಕ್ಕೆ ದಾಳಿ ನಡೆಸಿ ಆರೋಪಿಯನ್ನ ಬಂಧಿಸಿದ್ದಾರೆ. ಕೊಲೆ ಪ್ರಕರಣದಲ್ಲಿ ಕೊಡಗು ಮೂಲದ ಇಲಿಯಾಸ್ನ ಪಾತ್ರ ಏನು, ಮನ್ಸೂರ್ ಪಾತ್ರ ಎಂಬುದು ಎನ್ಐಎ ಅಧಿಕಾರಿಗಳ ತನಿಖೆಯಿಂದ ಹೊರಬೀಳಬೇಕಾಗಿದೆ. ಧಾರ್ಮಿಕ ದೃಷ್ಟಿಕೋನದಿಂದ ನೋಡಿದ್ರೆ ಅಕ್ಷಯ ತೃತೀಯ ದಿನದಂದು ಚಿನ್ನ ಖರೀದಿ ಮಾಡಿದರೆ ಬಹಳ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಪ್ರಸ್ತುತ ದುಬಾರಿ ಬೆಲೆಯನ್ನೂ ಲೆಕ್ಕಿಸದೆ ನಗರದ ಪ್ರಮುಖ ಜುವೆಲರ್ಸ್ ಶಾಪ್ನಲ್ಲಿ ಬಂಗಾರ ಖರೀದಿ ಮಾಡಲು ಜನರು ಮುಗಿಬಿದ್ದಿದ್ದರು. ಪಂಚಾಂಗದ ಪ್ರಕಾರ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯು ಮೇ ಹತ್ತರಂದು ಬೆಳಗ್ಗೆ ನಾಲ್ಕು ಹದಿನೇಳಕ್ಕೆ ಪ್ರಾರಂಭವಾಗಿ ಮರುದಿನ ಅಂದರೆ ಮೇ ಹನ್ನೊಂದರಂದು ಮುಂಜಾನೆ ಎರಡು ನಲವತ್ತೊಂಬತ್ತಕ್ಕೆ ಕೊನೆಗೊಳ್ಳುತ್ತದೆ. ಹಾಗಾಗಿ ಉದಯ ತಿಥಿಯ ಪ್ರಕಾರ ಅಕ್ಷಯ ತೃತೀಯವನ್ನ ಆಚರಿಸಲಾಗುತ್ತೆ. ಈ ದಿನ ಪೂಜೆ ಮಾಡಲು ಶುಭ ಸಮಯವು ಬೆಳಗ್ಗೆ ಐದರಿಂದ ಮಧ್ಯಾಹ್ನ ಹನ್ನೆರಡು ಹದಿನೇಳರವರೆಗೆ ಇರುತ್ತದೆ. ಅಕ್ಷಯ ತೃತೀಯದಂದು ಚಿನ್ನವನ್ನ ಖರೀದಿಸಲು ದಿನವಿಡೀ ಶುಭ ಮುಹೂರ್ತವಿರಲಿದ್ದು ಯಾವುದೇ ಸಮಯದಲ್ಲಿಯೂ ಚಿನ್ನ ಖರೀದಿ ಮಾಡಬಹುದು. ಧಾರ್ಮಿಕ ದೃಷ್ಟಿಕೋನದಿಂದ ಈ ದಿನವನ್ನ ಬಹಳ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಅಲ್ಲದೆ ನೀವು ಯಾವುದೇ ರೀತಿಯ ಪುಣ್ಯ ಕಾರ್ಯವನ್ನು ಮಾಡಿದ್ರೂ ಕೂಡ ಅದಕ್ಕೆ ತಕ್ಕ ಪ್ರತಿಫಲ ಖಂಡಿತ ಸಿಗುತ್ತದೆ ಅಂತ ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ಹೇಳಿದ್ದನು. ಹಾಗಾಗಿ ಈ ದಿನ ಚಿನ್ನವನ್ನ ಖರೀದಿ ಮಾಡುವ ಪದ್ಧತಿ ಹುಟ್ಟುಕೊಂಡಿದೆ. ಇದೇ ಸಂದರ್ಭದಲ್ಲಿ ಎಸ್ಆರ್ಎಸ್ ಜ್ಯುವೆಲರ್ಸ್ನ ರವೀಶ್ ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ಅಕ್ಷಯ ತೃತೀಯ ದಿನದಂದು ಚಿನ್ನಾಭರಣ ಖರೀದಿ ಮಾಡಿದರೆ ಒಳ್ಳೆಯದಾಗುತ್ತದೆ ಎಂದು ಶುಭ ದಿನವೆಂದು ಮದುವೆ, ಗೃಹ ಪ್ರವೇಶ ಸೇರಿದಂತೆ ನಾನಾ ಶುಭ ಕಾರ್ಯಗಳನ್ನ ನಡೆಸಲಾಗುತ್ತದೆ. ಚಿನ್ನದ ಬೆಲೆ ಏರಿಕೆ ಇದ್ದರೂ ಕೂಡ ಜನರು ಖರೀದಿ ಮಾಡುವುದರಲ್ಲಿ ಹಿಂದೆ ಸರಿದಿಲ್ಲ, ಹೆಚ್ಚಾಗಿಯೇ ಬರ್ತಿದ್ದಾರೆ ಅಂತ ಹೇಳಿದ್ರು.
ಅಕ್ಷಯ ತೃತೀಯ ಆಗಿದೆ. ಈ ದಿವಸ ಕೊಂಡಿದ್ದು ಎಲ್ಲ ಒಳ್ಳೇದಾಗುತ್ತೆ ಅನ್ನೋದಿದೆ. ಈ ದಿವಸ ಎಲ್ಲ ಕಡೆ ಮದುವೆ ಸಂಬಂಧಗಳು ಎಲ್ಲ ಕಡೆ ನಡೀತಾ ಇದೆ. ಈ ದಿವಸ ತಗೊಂಡು ಎಲ್ಲ ಒಳ್ಳೇದಾಗ್ಲಿ ಅಂತ ಎಲ್ಲ ಹರಿಸ್ತಾ ಇದ್ವಿ. ಹ್ಯಾಪಿ ಅಕ್ಷಯ ತೃತೀಯ. ಇವತ್ತು.
ಹಾಸನ ನಗರದ ಸಮಸ್ತ ವೀಕ್ಷಕರಿಗೆ ಇದೊಂದು ಸುವರ್ಣಾವಕಾಶ. ಪ್ರಪ್ರಥಮ ಬಾರಿಗೆ ನಮ್ಮ ನಿಮ್ಮೆಲ್ಲರ ಹಾಸನ ನಗರದಲ್ಲಿ Harsha Fun Fair Flower City Exhibition two thousand twenty four ಇದೇ ಏಪ್ರಿಲ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮನೋರಂಜನೆಗಾಗಿ ಅಮೋಘವಾಗಿ ಪ್ರಾರಂಭವಾಗಿದೆ. ಇಂದೇ ಭೇಟಿ ಕೊಡಿ Harsha Fun Fair Flower City Exhibition two thousand twenty four. ಸ್ಥಳ ಶ್ರೀ ಧರ್ಮಸ್ಥಳ ಆಯುರ್ವೇದಿಕ್ ಕಾಲೇಜು ಎದುರು, ಟಿವಿಎಸ್ ಶೋರೂಮ್ ಪಕ್ಕ, ಬಿಎಂ ರಸ್ತೆ, ತಣ್ಣೀರು ಹಳ್ಳ, ಹಾಸನ. Harsha Fun Fair Flower City Exhibition two thousand twenty four. ಸಮಯ ಸಂಜೆ ನಾಲ್ಕು ಮೂವತ್ತರಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ. ಇಂದೇ ಭೇಟಿ ನೀಡಿ Harsha Fun Fair Flower City Exhibition. ಮನೋರಂಜನೆಗಾಗಿ ಇದೇ ಪ್ರಪ್ರಥಮ ಬಾರಿಗೆ ನಮ್ಮ ನಿಮ್ಮೆಲ್ಲರ ಹಾಸನ ನಗರದಲ್ಲಿ ಮನಸ್ಸಿಗೆ ಮುದ ನೀಡುವ giant wheel, Tora Tora, Maharaja train, Columbus, break dance, dragon train, ಇದಲ್ಲದೆ ಡಿಜೆ ನೈಟ್ ಕೂಡ ಇರುತ್ತದೆ. ಮಕ್ಕಳಿಗಾಗಿ boating, Scorpio, bouncing ball, baby train, baby car ಕೂಡ ಇದ್ದು, ಮನ ತಣಿಸುವ ಬಗೆ ಬಗೆಯ ತಿಂಡಿ ತಿನಿಸುಗಳ ಮಹಾಮೇಳ, ಮೈಸೂರ್ ಚಾಟ್ ಸೆಂಟರ್, ಮೈಸೂರ್ ಸ್ಪೆಷಲ್ ಹಪ್ಪಳ ಮತ್ತು ಬಜ್ಜಿ ಜೊತೆಗೆ ಗೋಬಿ ಮಂಚೂರಿಯನ್, ಐಸ್ ಕ್ರೀಮ್ ಮೊದಲಾದ ತಿಂಡಿ ಪದಾರ್ಥಗಳು. ಇದಲ್ಲದೆ ಶಾಪಿಂಗ್ ಕಾಂಪ್ಲೆಕ್ಸ್, ಎಲ್ಲ ರೀತಿಯ ಬಟ್ಟೆ ಬರೆಗಳು ಹಾಗೂ ಅಲಂಕಾರಿಕ ವಸ್ತುಗಳ ಮಹಾಪೂರ ಪ್ರದರ್ಶನ ಮತ್ತು ಮಾರಾಟ. ಇಂದೇ ಭೇಟಿ ಕೊಡಿ Harsha Fun Fair Flower City Exhibition two thousand twenty four. ಸ್ಥಳ ಶ್ರೀ ಧರ್ಮಸ್ಥಳ ಆಯುರ್ವೇದಿಕ್ ಕಾಲೇಜು ಎದುರು, ಟಿವಿ ಶೋರೂಮ್ ಪಕ್ಕ, ಬಿಎಂ ರಸ್ತೆ, ತಣ್ಣೀರು ಹಳ್ಳ, ಹಾಸನ. ಸಮಯ ಸಂಜೆ ನಾಲ್ಕು ಮೂವತ್ತರಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ. Harsha Fun Fair Flower City Exhibition two thousand twenty four.
Hassan ಜಿಲ್ಲೆಯಲ್ಲಿ ನಿನ್ನೆ ದೊರೆತ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಹೊಳೆನರಸೀಪುರ ತಾಲೂಕಿಗೆ ಆರು ಸ್ಥಾನ ದೊರೆತಿದ್ದು, ಒಟ್ಟು ಶೇಕಡ ಎಂಬತ್ತೈದು ಪಾಯಿಂಟ್ ಐದರಷ್ಟು ಫಲಿತಾಂಶ ಲಭ್ಯವಾಗಿದೆ. ಪಟ್ಟಣದ ಹೊರವಲಯದ ತಟ್ಟೆಕೆರೆ ಸರ್ಕಾರಿ ಆದರ್ಶ ಶಾಲೆ ಈ ಬಾರಿಯೂ ಉತ್ತಮ ಫಲಿತಾಂಶ ದಾಖಲಿಸಿದೆ. ಆದರ್ಶ ಶಾಲೆಯ ವಿದ್ಯಾರ್ಥಿನಿ ಎಚ್ಎಂ ಕಾವ್ಯ ಆರುನೂರ ಹದಿನೇಳು ಶೇಕಡ ತೊಂಬತ್ತೆಂಟು ಪಾಯಿಂಟ್ ಏಳರಷ್ಟು ಅಂಕ ಪಡೆದು ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಅದೇ ಶಾಲೆಯ ವೈಸಿ ಕೀರ್ತನ ಆರುನೂರ ಹದಿನಾರು ಶೇಕಡಾ ತೊಂಬತ್ತೆಂಟು ಪಾಯಿಂಟ್ ಐದು ಆರರಷ್ಟು ಅಂಕ ಗಳಿಸಿ ದ್ವಿತೀಯ ಸ್ಥಾನ ತನ್ನದಾಗಿಸಿಕೊಂಡಿದ್ದಾರೆ. ಡಿಎಸ್ ನಿತಿನ್ ಆರುನೂರ ಹತ್ತು ಅಂಕ ಪಡೆದು ತೃತೀಯ ಸ್ಥಾನ ಗಳಿಸಿದ್ದಾರೆ. ಈ ಬಾರಿಯೂ ಗ್ರಾಮೀಣ ವಿದ್ಯಾರ್ಥಿನಿಯರೇ ಮೇಲುಗೈ ಸಾಧಿಸಿದ್ದು, ಪಟ್ಟಣವೂ ಸೇರಿದಂತೆ ತಾಲೂಕಿನ ಒಟ್ಟು ಎಪ್ಪತ್ತೆರಡು ಪ್ರೌಢಶಾಲೆಗಳಲ್ಲಿ ಮೂವತ್ತೊಂಬತ್ತು ಸರ್ಕಾರಿ, ಮೊರಾರ್ಜಿ ಮತ್ತು ಕಿತ್ತೂರು ರಾಣಿ ವಸತಿ ಶಾಲೆಗಳು, ಏಳು ಹಾಗೂ ಅನುದಾನಿತ ಆರು ಹಾಗೂ ಖಾಸಗಿ ಹತ್ತು ಪ್ರೌಢಶಾಲೆಗಳ ಒಟ್ಟು ಎರಡ್ ಸಾವಿರದ ನೂರ ತೊಂಬತ್ನಾಲ್ಕು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ರು.
ಇವರಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತಾರು ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದಾರೆ. ಸರ್ಕಾರಿ ಪ್ರೌಢಶಾಲೆಗಳಾದ ಹಂಗರಹಳ್ಳಿ, ಆಲದಹಳ್ಳಿ, ಜೋಡಿಗುಬ್ಬಿ ಶೇಕಡಾ ನೂರರಷ್ಟು ಉತ್ತಮ ಫಲಿತಾಂಶ ಪಡೆದಿವೆ. ಹರಿಹರಪುರ ಮತ್ತು ಎಸ್ ಅಂಕನಹಳ್ಳಿ ಮೊರಾರ್ಜಿ ವಸತಿ ಶಾಲೆ ವಿದ್ಯಾರ್ಥಿಗಳು ಶೇಕಡಾ ನೂರರಷ್ಟು ತೇರ್ಗಡೆ ಹೊಂದಿದ್ದಾರೆ. ಪ್ರತಿ ಬಾರಿ ತಟ್ಟೆಕೆರೆ ಗ್ರಾಮದ ಸರ್ಕಾರಿ ಆದರ್ಶ ಪ್ರೌಢಶಾಲೆ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಮುನ್ನಡೆ ಸಾಧಿಸಿದೆ. ಈ ಬಾರಿ ಪರೀಕ್ಷೆ ಬರೆದಿದ್ದ ಎಪ್ಪತ್ತೆಂಟು ವಿದ್ಯಾರ್ಥಿಗಳಲ್ಲಿ ಎಪ್ಪತ್ತಾರು ಮಂದಿ ತೇರ್ಗಡೆಯಾಗಿದ್ದು, ನಲವತ್ತೇಳು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾಗಿದ್ದಾರೆ.
ಅಧಿಕಾರಿ, ಗಣೇಶಪುರ ತಾಲೂಕು, ಹಾಸನ ಜಿಲ್ಲೆ. ನಮ್ಮ ತಾಲೂಕಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಮಾರ್ಚ್ ಏಪ್ರಿಲ್ನಲ್ಲಿ ಎಸ್ ಎಲ್ ಸಿ ಪರೀಕ್ಷೆ ಕುಳಿತಂಥ ಮಕ್ಕಳು, ಗಂಡು ಮಕ್ಕಳು ಸಾವಿರದ ಇಪ್ಪತ್ನಾಲ್ಕು, ಹೆಣ್ಮಕ್ಳು ಸಾವಿರದ ನೂರ ಎಪ್ಪತ್ತು, ಒಟ್ಟು ಎರಡು ಸಾವಿರದ ನೂರ ತೊಂಬತ್ನಾಲ್ಕು ಮಕ್ಕಳು ಪರೀಕ್ಷೆ ಕುಳಿತಿದ್ರು. ಇದರಲ್ಲಿ ಆ, ಉತ್ತೀರ್ಣರಾದಂಥ ಮಕ್ಕಳು ಸಾ ಎಂಟುನೂರ ಹದಿಮೂರು ಗಂಡು ಮಕ್ಕಳು, ಸಾವಿರದ ಅರವತ್ತ್ಮೂರು ಹೆಣ್ಮಕ್ಳು, ಒಟ್ಟು ಸಾವಿರದ ಎಂಟುನೂರ ಎಪ್ಪತ್ತಾರು ಮಕ್ಕಳು ಆ, ಉತ್ತೀರ್ಣರಾಗಿದ್ದಾರೆ. ಶೇಕಡ ಎಂಬತ್ತೈದು ಪಾಯಿಂಟ್ ಐದರಷ್ಟು ರಿಸಲ್ಟ್ ನಮ್ಮ ತಾಲೂಕಿಗೆ ಬಂದಿದೆ. ಈ ರಿಸಲ್ಟ್ನಲ್ಲಿ ಶೇಕಡ ನೂರರಷ್ಟು ಆ, ಫಲಿತಾಂಶವನ್ನು ಪಡೆದಂತಹ ಶಾಲೆಗಳಲ್ಲಿ ಒಟ್ಟು ಎಂಟು ಶಾಲೆಗಳಿದೆ. ಅದರಲ್ಲಿ ಸರ್ಕಾರಿ ಶಾಲೆಗಳು ಮೂರು ಮತ್ತೆ ವಸತಿ ಶಾಲೆಗಳು ಎರಡು, ಇನ್ನು ಮೂರು ಶಾಲೆಗಳು ಖಾಸಗಿ ಅನುದಾನ ರಹಿತ ಶಾಲೆಗಳು. ಆ, ಈ ವರ್ಷ ರಿಸಲ್ಟು ಬಹಳ ಜೆನ್ಯೂನ್ ರಿಸಲ್ಟು. ಈ ಪರೀಕ್ಷೆ ಸಂದರ್ಭದಲ್ಲಿ ಎಲ್ಲ ಎಂಟು ಪರೀಕ್ಷಾ ಕೇಂದ್ರಗಳಲ್ಲಿ ವೆಬ್ ವೆಬ್ಕಾಸ್ಟಿಂಗ್ ಇತ್ತು. ಎಲ್ಲ ಕೊಠಡಿಗಳಲ್ಲೂ ಕೂಡ ಸಿ ಸಿ ಕ್ಯಾಮ್ರಾ ಇತ್ತು.
ಹಾಸನದ ಅರಳೆಪೇಟೆ ರಸ್ತೆ ಬಳಿ ಇರುವ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಶ್ರೀ ವೀರಶೈವ ಲಿಂಗಾಯತ ಸಂಘದಿಂದ ಶುಕ್ರವಾರದಂದು ಬೆಳಗ್ಗೆ ಜಗಜ್ಯೋತಿ ಶ್ರೀ ಬಸವೇಶ್ವರ ಜಯಂತಿ ಅಂಗವಾಗಿ ಬಸವಣ್ಣನ ರಥೋತ್ಸವ ವಿವಿಧ ರಾಜಬೀದಿಗಳಲ್ಲಿ ಸಾಗಿತು. ಇದೇ ವೇಳೆ ಶ್ರೀ ವೀರಶೈವ ಲಿಂಗಾಯತ ಸಂಘದ ಅಧ್ಯಕ್ಷ ಬಿಪಿ ಐಸಾಮಿಗೌಡ ಅವರು ಮಾತನಾಡಿ, ಜಿಲ್ಲಾ ವೀರಶೈವ ಲಿಂಗಾಯತ ಸಂಘದ ವತಿಯಿಂದ ಹನ್ನೆರಡನೇ ಶತಮಾನದ ಮಹಾನ್ ಕ್ರಾಂತಿಕಾರಿ ಜಗಜ್ಯೋತಿ ಶ್ರೀ ಬಸವೇಶ್ವರರ ಜಯಂತಿಯನ್ನ ಆಚರಿಸುತ್ತಿದ್ದೇವೆ. ಬೆಳಗ್ಗೆಯಿಂದಲೇ ವಿವಿಧ ಪೂಜಾ ಕಾರ್ಯಗಳನ್ನು ನೆರವೇರಿಸಲಾಗಿದೆ ಅಂತ ಹೇಳಿದ್ರು. ಪ್ರಸ್ತುತದಲ್ಲಿ ಪ್ರಜಾಪ್ರಭುತ್ವದ ಬಗ್ಗೆ ಮಾತನಾಡ್ತಿದ್ದೇವೆ. ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿ ತಳಹದಿಯನ್ನ ಹಾಕಿಕೊಟ್ಟಂತಹ ಮಹಾನ್ ಕ್ರಾಂತಿಕಾರಿ, ವಚನ ಸಾಹಿತ್ಯದ ಮೂಲಕ ಸರಳವಾಗಿ ಸಮಾಜವನ್ನು ತಿದ್ದುವ ಕಾಯಕ ಮಾಡಿದವರು. ಉತ್ತಮ ಸಮಾಜವನ್ನ ನೀಡಿ ಸಮಾಜದ ಅಂಕು ಡೊಂಕನ್ನ ತಿದ್ದಿ ಸಮಾಜವನ್ನ ಸದ್ಮಾರ್ಗದಲ್ಲಿ ಕೊಂಡೊಯ್ಯುವ ದೆಸೆಯಲ್ಲಿ ಜಗಜ್ಯೋತಿ ಬಸವೇಶ್ವರರು ನಮಗೆಲ್ಲ ತಳಪಾಯವನ್ನ ಹಾಕಿಕೊಟ್ಟಿದ್ದಾರೆ ಅಂತ ಕಿವಿಮಾತು ಹೇಳಿದ್ರು. ಪ್ರತಿ ವರ್ಷವೂ ಕೂಡ ಸಂಘದ ವತಿಯಿಂದ ಈ ಜಯಂತಿಯನ್ನ ಆಚರಿಸಿಕೊಂಡು ಬರಲಾಗುತ್ತಿದೆ.
ಸಂಘದ ವತಿಯಿಂದ ಈ ದಿನ ಬಸವ ಜಯಂತಿ, ಜಗಜ್ಯೋತಿ ಬಸವೇಶ್ವರರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ.
ಇದೇ ವೇಳೆ ಶ್ರೀ ವೀರಶೈವ ಲಿಂಗಾಯತ ಸಂಘದ ಭುವನಾಕ್ಷ, ರುದ್ರಕುಮಾರ್, ಮಲ್ಲಿಕಾರ್ಜುನ್, ಶೋಭನ್ ಬಾಬು, ಮಯೂರಿ ಲೋಕೇಶ್, ಲೋಕೇಶ್, ಯುಎಸ್ ಬಸವರಾಜು, ಮಿಥುನ್, ನಾಗೇಶ್, ಡಾಕ್ಟರ್ ಜಯರಾಜ್, ಕಾಂತರಾಜು, ಅನ್ನಪೂರ್ಣ, ಷಡಕ್ಷರಿ, ಕೀರ್ತಿಕುಮಾರ್ ಇತರರು ಉಪಸ್ಥಿತರಿದ್ದರು.
ಕನಕದಾಸರು, ಗಾಂಧೀಜಿ, ಅಂಬೇಡ್ಕರ್ ಸೇರಿದಂತೆ ಎಲ್ಲಾ ಸಮಾಜ ಸುಧಾರಕರಿಗೆ ಬುನಾದಿ ಹಾಕಿಕೊಟ್ಟವರು ಬಸವಣ್ಣನವರು ಅಂತ ಚುಟುಕು ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾದ ನಾಡಶ್ರೀ ಬಾನಂ ಲೋಕೇಶ್ ತಿಳಿಸಿದರು. ನಗರದ ಶ್ರೀ ಜವೇನಹಳ್ಳಿ ಮಠದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕು ಘಟಕ ಹಾಗೂ ಚುಟುಕು ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕದ ವತಿಯಿಂದ ಬಸವ ಜಯಂತಿ ಅಂಗವಾಗಿ ಶುಕ್ರವಾರ ಹಮ್ಮಿಕೊಳ್ಳಲಾಗಿದ್ದ ಬಸವಶ್ರೀ ರಾಷ್ಟ್ರ ಪ್ರಶಸ್ತಿ ಪ್ರದಾನ, ವಚನ ಗೀತ ಗಾಯನ, ವಚನ ನೃತ್ಯ ವೈಭವ, ಕವಿಗೋಷ್ಠಿ, ವಿಚಾರಗೋಷ್ಠಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಬಸವಣ್ಣನವರ ಹೆಸರು ಹೇಳಿದರೆ ಮೈ ರೋಮಾಂಚನವಾಗುತ್ತೆ, ನಮ್ಮಲ್ಲಿ ಹರಿಯುವ ರಕ್ತ ಶುದ್ಧಿಯಾಗುತ್ತೆ. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಸರ್ವರನ್ನ ಕೂಡ ಸಮವಾಗಿ ನೋಡುವಂತಹ ದೃಷ್ಟಿಯನ್ನ ಇಡೀ ಸಮಾಜಕ್ಕೆ ಕೊಟ್ಟರು. ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಹರಿಕಾರರು ಬಸವಣ್ಣನವರನ್ನ ಕ್ರಾಂತಿಕಾರರು ಅಂತ ಕರೆಯುತ್ತಾರೆ ಅಂತ ತಿಳಿಸಿದರು. ಶ್ರೀ ಜಾವಿನಹಳ್ಳಿ ಮಠದ ಮಠಾಧೀಶರಾದ ಶ್ರೀ ಸಂಗಮೇಶ್ವರ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದರು. ಇದೇ ವೇಳೆ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಎಂಜಿಆರ್ ಅರಸ್ ರವರಿಗೆ ಬಸವಶ್ರೀ ರಾಷ್ಟ್ರ ಪ್ರಶಸ್ತಿ ಪ್ರದಾನ ಮಾಡಿದರು. ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಲಾಯಿತು. ವಚನ ನೃತ್ಯ ವೈಭವದಲ್ಲಿ ಎಸ್ ಮೈತ್ರಿ, ದಿವ್ಯಶ್ರೀ, ಮಾನ್ವಿತಾ ಮೂರ್ತಿ, ಇಂಪು, ದಿಲೀಪ್, ಛಾಯಾ, ದೀಕ್ಷಾ ಭಾಗವಹಿಸಿದ್ರು. ಬೋರೇಗೌಡ, ರೇಣುಕಾ ದಿವಾಕರ್ ಕವಿಗೋಷ್ಠಿ ನಡೆಸಿಕೊಟ್ರು. ಸಾಹಿತಿಗಳು ವಚನ ಪಠಿಸಿದರು.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನುವಂತಿರಬೇಕು. ನೋಡಿ, ಇದೇ ನಮ್ಮ ಕೂಡಲ ಸಂಗಮ ದೇವನದ್ದು ನುಲಿಸುವ ಪರಿ. ಅಷ್ಟೇ ಅಲ್ಲ, ಇನ್ನೊಂದು ಹೇಳ್ತಾರೆ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ. ನೋಡಿ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ನೋಡಿ, ಕಳ್ಳತನ ಮಾಡಿ ಅಂತಕ್ಕಂತಹದ್ದು ಯಾವ್ದಾದ್ರು ಧರ್ಮ.
ಈ ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ವೀರಶೈವ ಸಂಘದ ತಾಲೂಕು ಅಧ್ಯಕ್ಷ ಕಟ್ಟಾಯ ಶಿವಕುಮಾರ್, ಬಸವ ಕೇಂದ್ರದ ಯುಎಸ್ ಬಸವರಾಜು, ಕೌಸ್ತಭ ಪ್ರಕಾಶನ ಸಂಪಾದಕರಾದ ಚುಟುಕು ಸಿರಿ ಡಾಕ್ಟರ್ ರತ್ನ ಆಲಪ್ಪ ಗೌಡ, ಅರಕಲಗೂಡು ತಾಲೂಕು ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಸುಂದರೀಶ್ ಉಡುವಾರೆ, ಹೊಳೆನರಸೀಪುರ ತಾಲೂಕು ಅಧ್ಯಕ್ಷರಾದ ಪ್ರೇಮಾ ಮಂಜುನಾಥ್, ಸಮಾಜ ಸೇವಕಿ ಕಾಂಚನಮಾಲಾ, ಅಖಿಲ ಭಾರತ ವೀರಶೈವ ಮಹಾಮಂಡಳದ ಯುವ ಘಟಕದ ಅಧ್ಯಕ್ಷ ಅವಿನಾಶ್, ಮಹಿಳಾ ಘಟಕದ ಅಧ್ಯಕ್ಷೆ ಶೋಭಾ ಮಹೇಶ್, ಹಿರಿಯ ಸಾಹಿತಿ ಸುಶೀಲಾ ಸೋಮಶೇಖರ್, ಧನ್ಯಕುಮಾರ್ ಇತರರು ಉಪಸ್ಥಿತರಿದ್ದರು. ಜಗಜ್ಯೋತಿ ಬಸವಣ್ಣ ಎಂದರೆ ಜಗತ್ತಿಗೆ ಜ್ಯೋತಿಯಾಗಿ ಬೆಳಗಿದಂತಹ ಒಬ್ಬ ದಾರ್ಶನಿಕ ಸಂತ ಎಂದು ತಾಲೂಕು ವೀರಶೈವ ಲಿಂಗಾಯತ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಹಾಗೂ ವಕೀಲ ರಾಜಶೇಖರ್ ತಿಳಿಸಿದರು. ಪಟ್ಟಣದ ತಾಲೂಕು ಕಚೇರಿಯಲ್ಲಿ ನಡೆದ ಬಸವ ಜಯಂತಿ ದಿನಾಚರಣೆ ಸಮಾರಂಭದಲ್ಲಿ ಮಾತನಾಡಿದರು. ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಮಾಡಬೇಕೆನ್ನುವ ಇಚ್ಛೆ ಇತ್ತು. ಆದರೆ ಲೋಕಸಭಾ ಚುನಾವಣೆ ಸಂಬಂಧ ನೀತಿ ಸಮಿತಿ ಜಾರಿಯಲ್ಲಿರುವುದರಿಂದ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ನಮ್ಮ ಸಂಘಕ್ಕೆ ಹಾಗೂ ಸಮಾಜದ ಮುಖಂಡರುಗಳಿಗೆ ಸರಳ ರೀತಿಯಲ್ಲಿ ಆಚರಿಸಬೇಕೆಂಬ ಮಾಹಿತಿ ನೀಡಿದ ಹಿನ್ನೆಲೆಯಲ್ಲಿ ಇಂದು ಬಸವ ಜಯಂತಿಯನ್ನ ಸರಳ ರೀತಿಯಲ್ಲಿ ಆಚರಿಸುತ್ತಿದ್ದೇವೆ. ಜಗಜ್ಯೋತಿ ಬಸವಣ್ಣನವರ ವಿಚಾರಧಾರೆಗಳನ್ನ ನಾವು ಅರಿಯಲಿಕ್ಕೆ ಹೊರಟಾಗ ಜಗತ್ತಿನ ಜ್ಯೋತಿಯಾಗಿ ಹನ್ನೆರಡನೇ ಶತಮಾನದಲ್ಲಿ ಬಾಳಿ ಬದುಕಿದಂತಹ ಸುಮಾರು ಒಂದು ಲಕ್ಷದ ತೊಂಬತ್ತೆರಡು ಸಾವಿರ ಶಿವಶರಣರನ್ನ ಸಮಾಜದಲ್ಲಿ ಸಂಘಟಿಸಿ ಸಮಾಜವನ್ನ ಧಾರ್ಮಿಕವಾದ ಔನ್ನತ್ಯಕ್ಕೆ, ಶೋಷಣೆಯ ವಿರುದ್ಧ ಸಮಾನತೆಯ ಸಕಾರ ಮೂರ್ತಿಯಾಗಿ ಸರ್ವರಲ್ಲಿಯೂ ಸಮಾನತೆಯನ್ನ ಕಾಣುವಂತಹ ಇಚ್ಛೆಯನ್ನ ವ್ಯಕ್ತಪಡಿಸಿ ಜಗತ್ತಿನಲ್ಲಿ ಪ್ರಪ್ರಥಮವಾಗಿ ಹೋರಾಡಿದ ಕನ್ನಡ ನಾಡಿನ ಕುಲರತ್ನ ಬಸವೇಶ್ವರರು ಅಂತ ಹೇಳಿಕೊಳ್ಳಲು ನಾವುಗಳು ಹೆಮ್ಮೆ ಪಡುತ್ತೇವೆ ಅಂತ ಹೇಳಿದರು.
ಈ ರೀತಿ ಅವರ ಜೀವನ ಚಕ್ರ ಉರುಳುವಂತಹ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ, ಎಂಟರಿಂದ ಹನ್ನೆರಡು ಇಪ್ಪತ್ತು ವರ್ಷಗಳ ತುಂಬುವವರೆಗೆ ಬಸವಣ್ಣನವರು ಕೂಡಲ ಸಂಗಮದಲ್ಲಿ ಕೂಡಲ ಸಂಗಮನಾಥನ ಒಂದು ಸನ್ನಿಧಿಯಲ್ಲಿ ವಿಚಾರಗಳನ್ನ ಮನನ ಮಾಡ್ತಾ ತಮ್ಮ ನಿತ್ಯ ಜೀವನವನ್ನು ಕಳೀತಾರೆ. ಕಳೆಯುವಂತ ಸಂದರ್ಭದಲ್ಲಿ ಅವರಿಗೆ ಈ ದೇಶದ, ಈ ನಾಡಿನ, ಈ ಒಂದು ಸಮಾಜದ ಬಂಧುಗಳ ಒಂದು ಕಷ್ಟ ಕಾರ್ಪಣ್ಯಗಳು ತಮ್ಮ ಮನಸ್ಸಿಗೆ ಮೂಡ್ತವೆ. ಸಮಾಜದಲ್ಲಿದ್ದಂಥ ಸಂಕೊಲೆಗಳು, ಅಸ್ಪೃಶ್ಯತೆ ನಿವಾರಣೆ, ಜಾತಿಯ ತಾರತಮ್ಯ ಮತ್ತು ಸ್ತ್ರೀ ಪುರುಷ ಅಸಮಾನತೆ ಇವುಗಳ ವಿರುದ್ಧ ದನಿಯನ್ನ ಎತ್ತುತ್ತಾರೆ. ದನಿಯನ್ನ ಎತ್ತಿ ಕೂಡಲ ಸಂಗಮದಲ್ಲಿ ಇಪ್ಪತ್ತು ವರ್ಷಗಳ ಕಾಲ ತನ್ನ ದೈವಿಕ ಇಚ್ಛೆಯನ್ನು ವ್ಯಕ್ತಪಡಿಸ್ತಾ ಕಾಲವನ್ನು ಕಳೀತಾ ಇರುವಂತಹ ಸಂದರ್ಭದಲ್ಲಿ ಬಸವಣ್ಣನವರ ಒಂದು ಉದಾತ್ತವಾದ ಇದರಿಂದ ಎಲ್ಲ ಶಿವಶರಣರ ಒಂದು ಸಮೂಹವನ್ನು ಸಂಘಟಿಸುವುದನ್ನು ನಾವು ನೋಡಬಹುದು ಬಂಧುಗಳೇ. ಬಸವಣ್ಣನವರು ತಮ್ಮ ವಚನಗಳ
ಈ ಸಮಾರಂಭದ ಅಧ್ಯಕ್ಷತೆಯನ್ನ ತಹಶೀಲ್ದಾರ್ ಪ್ರವೀಣ್ ಕುಮಾರ್ ವಹಿಸಿದ್ದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎನ್ ಸೋಮಲಿಂಗೇಗೌಡ, ಸಹಾಯಕ ಕೃಷಿ ಅಧಿಕಾರಿ ಸಪ್ನಾ, ತಾಲೂಕು ಕಚೇರಿಯ ಶಿರಸ್ತೇದಾರ್ ಲೋಕೇಶ್, ವೀರಶೈವ ಸಮಾಜದ ಮುಖಂಡರುಗಳಾದ ರೈಸ್ ಮಿಲ್ ಮಾಲೀಕರಾದ ಶಿವಾನಂದ್, ಲೋಹಿತಾಶ್ವ, ಜಗದೀಶ್, ಚಂದ್ರಶೇಖರ್, ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷ ಎಂಎನ್ ದೇವರಾಜಪ್ಪ, ಪ್ರಧಾನ ಕಾರ್ಯದರ್ಶಿ ಹಾಗೂ ಕಿಯೋನಿನ್ಸ್ ಕಂಪ್ಯೂಟರ್ ಸಂಸ್ಥೆಯ ಮಾಲೀಕ ಎಸ್ ಜಯಶಂಕರ್, ಪುರಸಭೆಯ ಸಮುದಾಯ ಸಂಘಟಕ ರಮೇಶ್, ತಾಲೂಕು ಕಚೇರಿಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಸಾಗರ್ ಜುವೆಲ್ಲರ್ಸ್ ಆಭರಣಗಳ ಮಾರಾಟಗಾರರು. ನಮ್ಮಲ್ಲಿ ಕಿವಿ ಓಲೆ, ಮೂಗುತಿ ಸರ, ಹವಳದ ಸರ, ಮುತ್ತಿನ ಸರ, ಲಾಂಗ್ ಚೈನ್, ಶಾರ್ಟ್ ಚೈನ್, ಎರಡೆಳೆ ಸರಗಳು, ಕಾಲ್ ಚೈನ್, ಕಾಲುಂಗುರ, ಬಳೆಗಳು, ಪ್ಲೇನ್ ಬಳೆಗಳು, ಜೋಡಿ ಬಿಲ್ಲು, ಮದುವೆ ಸೆಟ್ಗಳು ಇತ್ಯಾದಿ ಆಕರ್ಷಕ ನವನವೀನ ಮಾದರಿಯ ಚಿನ್ನ, ಬೆಳ್ಳಿ, ವಜ್ರದ ಆಭರಣಗಳು ಲಭ್ಯ. ಇಂದೇ ಭೇಟಿ ಕೊಡಿ ಸಾಗರ್ ಜುವೆಲ್ಲರ್ಸ್.
ಚನ್ನರಾಯಪಟ್ಟಣದ ಶ್ರವಣಬೆಳಗೊಳ ಗ್ರಾಮೀಣ ಭಾಗದ ಜನರಿಗೆ ಉತ್ತಮ ಆರೋಗ್ಯ ಸೇವೆ ಒದಗಿಸಬೇಕು ಎಂಬ ಉದ್ದೇಶದಿಂದ ಪರಮಪೂಜ್ಯ ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ಆಶಯದಂತೆ ಬೆಂಗಳೂರಿನ ಪೋರ್ಟ್ನೆಟ್ ಹಾಗೂ ರೋಟರಿ ಕ್ಲಬ್ ಸಹಯೋಗದೊಂದಿಗೆ ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣಬೆಳಗೊಳ ಸಮೀಪದ ಶ್ರೀ ಧವಲತೀರ್ಥಂನಲ್ಲಿರುವ ಬಾಹುಬಲಿ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಕೇಂದ್ರ ಶುಕ್ರವಾರದಿಂದ ಆರಂಭಗೊಂಡಿದೆ ಅಂತ ತಿಳಿಸಿದರು.
ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀಮದ್ ಅಭಿನವ ಚಾರುಕೀರ್ತಿ ಸ್ವಾಮೀಜಿಯವರ ಆಶಯ ಹಾಗೂ ರೋಟರಿ ಕ್ಲಬ್ ಬೆಂಗಳೂರು ಇವರ ಸಹಯೋಗದಿಂದ ಇತ್ತೀಚಿನ ದಿನಗಳಲ್ಲಿ ಡಯಾಲಿಸಿಸ್ ಯಂತ್ರವನ್ನು ಶ್ರೀ ಬಾಹುಬಲಿ ಆಸ್ಪತ್ರೆಯಲ್ಲಿ ಅಳವಡಿಸಲಾಗಿದ್ದು, ಇಂದಿನಿಂದ ಡಯಾಲಿಸಿಸ್ ಟ್ರೀಟ್ಮೆಂಟ್ ಪ್ರಾರಂಭವಾಗಿದೆ. ಸುತ್ತಮುತ್ತಲಿನ ಹಳ್ಳಿಯ ಜನಗಳ ಒಂದು ಆರೋಗ್ಯದ ದೃಷ್ಟಿಯಿಂದ ಡಯಾಲಿಸಿಸ್ ಟ್ರೀಟ್ಮೆಂಟ್ ಶುರು ಮಾಡಿದ್ದು, ಅತಿ ಕಡು ಬಡವರಿಗೆ ರೀಸನೇಬಲ್ ಪ್ರೈಸಲ್ಲಿ ಇದೊಂದು ಡಯಾಲಿಸಿಸ್ ಟ್ರೀಟ್ಮೆಂಟ್ ಆಗ್ತಿದೆ. ಹಾಗೂ ಶ್ರವಣಬೆಳಗೊಳ ಸುತ್ತಮುತ್ತ.
ಬೇಲೂರಿನ ಸರ್ವೋದಯ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ನಿನ್ನೆ ಬಂದಂತಹ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ತೃತೀಯ ಹಾಗೂ ಜಿಲ್ಲೆಗೆ ಪ್ರಥಮ ಸ್ಥಾನ ಗಳಿಸಿ ಜಿಲ್ಲೆಗೆ ಹಾಗೂ ಓದಿದ ಶಾಲೆಗೂ ಅನನ್ಯಗೌಡ ಕೀರ್ತಿ ತಂದಿದ್ದಾರೆ. ತಾಲೂಕಿನ ಬಿಕ್ಕೋಡು ಹೋಬಳಿ ನಿಡುಮನಹಳ್ಳಿಯ ಅನನ್ಯಗೌಡ ವಿ, ತಂದೆ ವಿಜಯಕುಮಾರ್ ಬಿ, ತಾಯಿ ಪ್ರತಿಮಾ ಬಿ. ತಂದೆ ಬೆಂಗಳೂರಿನ ಗ್ರನೈಟ್ ಫ್ಯಾಕ್ಟರಿಯಲ್ಲಿ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ತಾಯಿ ಸರ್ವೋದಯ ಶಾಲೆಯಲ್ಲೇ ಮಾಂಟೆಸರಿ ಟೀಚರ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಅನನ್ಯಗೌಡ ಪ್ರೌಢಶಾಲಾ ಶಿಕ್ಷಣಕ್ಕೆ ಬೇಲೂರಿನ ಸರ್ವೋದಯ ಶಾಲೆಗೆ ಸೇರಿ ಒಂಬತ್ತನೇ ತರಗತಿಯವರೆಗೂ ನಿಡುಮನಹಳ್ಳಿಯಿಂದ ನಿತ್ಯ ಪ್ರಯಾಣ ಮಾಡಿ ವಿದ್ಯಾಭ್ಯಾಸ ಮಾಡಿ ಹತ್ತನೇ ತರಗತಿಗೆ ಅಮ್ಮ ಮಗಳು ಬೇಲೂರಿನಲ್ಲಿಯೇ ಒಂದು ಸಣ್ಣ ಮನೆ ಮಾಡಿ ವಿದ್ಯಾಭ್ಯಾಸಕ್ಕೆ ಅನುವು ಮಾಡಿಕೊಟ್ಟಿದ್ರು. ಅನನ್ಯ ಯಾವುದೇ ಟ್ಯೂಷನ್ಗೆ ಹೋಗದೆ ಪ್ರಾಧ್ಯಾಪಕರುಗಳ ನಿರ್ದೇಶನದಂತೆ ಓದಿದೆ. ನಾನು ಆರ್ನೂರ ಇಪ್ಪತ್ತೈದು ಅಂಕ ನಿರೀಕ್ಷಿಸಿದೆ, ನನಗೆ ಆರ್ನೂರ ಇಪ್ಪತ್ಮೂರು ಅಂಕ ಬಂದಿದೆ, ಸಂತೋಷವಿದೆ. ಆದರೂ ರಿವ್ಯಾಲ್ಯೂಯೇಷನ್ಗೆ ಹಾಕುತ್ತಿದ್ದೇನೆಂದರು. ಅವರು ಜೆಇಇ ಬರೆದು ಐಐಟಿಯಲ್ಲಿ ಬಿಟೆಕ್ ಮಾಡುವ ಬಗ್ಗೆ ಇಂಗಿತ ವ್ಯಕ್ತಪಡಿಸಿದರು.
ಇವತ್ತು ನಿನ್ನೆ ತಾನೇ S S L C exam ಹೊರಹೊಮ್ಮಿದ್ದು, ಹಾಸನ ಜಿಲ್ಲೆಯ ಬೇಲೂರಿನ ಕೀರ್ತಿ ಅನನ್ಯಗೌಡ ಇವತ್ತು ಹಾಸನ ಜಿಲ್ಲೆಗೆ ಟಾಪರ್ ಆಗಿದ್ದಾರೆ. ನಿಜವಾಗ್ಲೂ ಸಹ ಖುಷಿ ಆಗ್ತಾ ಇದೆ. ಆ ಭಗವಂತ ಚೆನ್ನಕೇಶವ ಅವರ ಆಸೆ ಆಕಾಂಕ್ಷೆಗಳೇನಿದೆ ಅವರ ಫ್ಯಾಮಿಲಿದು ಈಡೇರಿಸ್ತಕ್ಕಂಥದ್ದು, ಮುಂದಿನ ಎಜುಕೇಷನ್ನು ಸಹ ಒಳ್ಳೆಯದಾಗಲಿ ಅಂತಕ್ಕಂಥದ್ದನ್ನು ಶುಭ ಹಾರೈಸ್.
ಇಂದು ಬೇಲೂರಿನ ಶಾಸಕ ಎಚ್ ಕೆ ಸುರೇಶ್ ಅನನ್ಯ ವಿ ಗೌಡರನ್ನ ಅಭಿನಂದಿಸಿ ಮುಂದಿನ ವ್ಯಾಸಂಗಕ್ಕೆ ಶುಭ ಹಾರೈಸಿದರು. ಆ ಸಂದರ್ಭದಲ್ಲಿ ಬಿಇಒ ನಾರಾಯಣ, ಬಿಜೆಪಿ ಮುಖಂಡ ದಯಾನಂದ್, ಪೂರ್ಣೇಶ್, ಅರುಣ್ ಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು. ಬೇಲೂರು ಪಟ್ಟಣದಲ್ಲಿ ಇದೇ ಪ್ರಥಮ ಬಾರಿಗೆ ಬೆಂಗಳೂರಿನ ಅಕ್ಕ ಐಎಎಸ್ ಅಕಾಡೆಮಿ ಮತ್ತು Belur excellent academy of education ಇವರ ಸಂಯುಕ್ತಾಶ್ರಯದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಉನ್ನತ ವ್ಯಾಸಂಗಕ್ಕೆ ಅನುಕೂಲವಾದ ಸ್ಪರ್ಧಾತ್ಮಕ ಪರೀಕ್ಷೆ ಹೇಗೆ ತಯಾರಿ ಎಂಬ ಕಾರ್ಯಾಗಾರವನ್ನು ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಬೆಂಗಳೂರು ಅಕ್ಕ ಐಎಎಸ್ ಅಕಾಡೆಮಿ ತರಬೇತಿದಾರರ ಡಾಕ್ಟರ್ ಶಿವಕುಮಾರ್ ಮಾತನಾಡಿ, ಇತ್ತೀಚಿನ ದಿನದಲ್ಲಿ ಬಹುತೇಕ ಪೋಷಕರು ತಮ್ಮ ಮಕ್ಕಳು ವೈದ್ಯಕೀಯ ಇಲ್ಲವೇ ಇಂಜಿನಿಯರ್ ಕೆಲಸಕ್ಕೆ ಸೇರಿದರೆ ಸಾಕಪ್ಪ ಎಂಬ ಮನೋಭಾವನೆಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳು ಉನ್ನತ ಹುದ್ದೆಗಳಿಂದ ವಂಚಿತರಾಗ್ತಿದ್ದಾರೆ. ಪ್ರತಿ ವಿದ್ಯಾರ್ಥಿಗಳು ನಾನು ಕೂಡ ಉನ್ನತ ಹುದ್ದೆಯ ಕರ್ತವ್ಯ ನಿರ್ವಹಿಸಬಲ್ಲೆ ಎಂಬ ಭಾವನೆಯನ್ನ ಬೆಳೆಸಿಕೊಂಡು ಮೊದಲು ತಾವುಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳ ಕಡೆ ಗಮನ ನೀಡಬೇಕು ಎಂದ ಅವರು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪರಿಪೂರ್ಣ ಅಧ್ಯಯನ, ಪಠ್ಯೇತರ ವಿಷಯಗಳ ವ್ಯಾಸಂಗ, ಸಮಯ ಪಾಲನೆ, ಸದೃಢ ಗುರಿಯನ್ನ ಅಳವಡಿಸಿಕೊಂಡರೆ ಮಾತ್ರ ನೀವುಗಳು ಕೂಡ ಭಾರತದ ದೇಶದಲ್ಲಿನ ಉನ್ನತ ಹುದ್ದೆಗಳಿಗೆ ಲಗ್ಗೆ ಇಡಬಹುದು ಅಂತ ಕರೆ ನೀಡಿದರು.
ಪಾಸ್ ಆಗಿರ್ತಾರಲ್ಲ, ಎಕ್ಸಾಮ್ ಪಾಸ್ ಆಗ್ತಾರಲ್ಲ, ಪಾಸ್ ಆದವ್ರಿಗೆ ಮಸೂರಿನಲ್ಲಿ ಒಂದು ತರಬೇತಿ ಕೇಂದ್ರ ಇದೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ ಅಂತ ಮಸೂರಿಯಲ್ಲಿ ಇದೆ. ಆ ಕೇಂದ್ರದಲ್ಲಿ ಅದರ ಮೋಟೋ, ಅದರ ಧ್ಯೇಯ ವಾಕ್ಯ ಏನಂದ್ರೆ ಶೀಲಂ ಪರಮಭೂಷಣಂ ಅಂತ ಹಾಕಿರ್ತಾರಲ್ಲಿ.
ಅದು ಬಹಳ ಜಗತ್ ಪ್ರಸಿದ್ಧವಾದಂತಹ ಒಂದು ಸಂಸ್ಥೆ.
ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಅನಂತರ ಮಾತನಾಡಿದ ಬೇಲೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಪಿ ನಾರಾಯಣ, ಕಲಿಕೆಗೆ ವಯಸ್ಸು, ಜಾತಿ, ಧರ್ಮ, ವರ್ಗದ ಅಡೆತಡೆ ಇಲ್ಲ. ವಿದ್ಯೆ ಸಾಧಕನ ಸಂಪತ್ತು ಹೊರತು ಸೋಮಾರಿಯ ಸಂಪತ್ತಲ್ಲ. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಎರಡು ಪರೀಕ್ಷೆಗಳು ವಿದ್ಯಾರ್ಥಿಗಳ ಪಾಲಿಗೆ ಅತಿ ಮುಖ್ಯವಾದ ಘಟ್ಟ. ಇಲ್ಲಿ ನೀವು ವಹಿಸುವ ಏಕಾಗ್ರತೆ ನಿಮ್ಮ ಬದುಕನ್ನ ನಿಜಕ್ಕೂ ಬದಲಾವಣೆಗೆ ಪೂರಕವಾಗುತ್ತದೆ. ಪಠ್ಯದ ಜೊತೆ ವಿದ್ಯಾರ್ಥಿಗಳು ಪುಸ್ತಕ, ಪತ್ರಿಕೆಗಳನ್ನ ಓದುವ ಹವ್ಯಾಸ ಬೆಳೆಸಿಕೊಂಡು ಇಂತಹ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಸಾಧನೆಗೈದು ತಾಲೂಕಿಗೆ ಕೀರ್ತಿ ತರಬೇಕಾಗಿದೆ ಅಂತ ತಿಳಿಸಿದರು.
ಸಂಪನ್ಮೂಲ ವ್ಯಕ್ತಿಗಳ ಮಾತುಗಳನ್ನ ಹೆಚ್ಚು ಆಲಿಸಿ. ನನಗೆ ತುಂಬಾ ಸಂತೋಷ ಆಗಿದ್ದು, ನೀವು ಹೊಸದು ಹೊಸ್ತು ಬಂದರು, ಮಾನಸಿಕವಾಗಿ ಹಸ್ದು ಒಂದು ದಿಕ್ಕನ್ನ ಕಂಡುಕೊಳ್ಬೇಕು ಅನ್ನುವಂತ ಆಶಯದೊಂದಿಗೆ ಬಂದು ಇಲ್ಲಿ ಕೂತಿದ್ದೀರಲ್ಲ, ಇದು ನಿಜವಾಗ್ಲೂ ಸಂಪನ್ಮೂಲ ವ್ಯಕ್ತಿಗಳು ನಿಮಗೆ ಏನಾದರೂ ಹೇಳ್ಕೊಡೋದಕ್ಕೆ ಸಾಧ್ಯ ಆಗ್ತದೆ. ಆ, ಮಕ್ಕಳೇ, ನಮ್ಮ ಭವಿಷ್ಯವನ್ನ ನಾವೀಗ ರೂಪಿಸ್ಕೋಬೇಕು. ಪೈಪೋಟಿಯ ಜಗತ್ತಿದು, ತುಂಬಾ ಪೈಪೋಟಿ ಇರ್ತದೆ.
ಈ ಸಂದರ್ಭದಲ್ಲಿ Belur Excellent Academy of Education ಅಧ್ಯಕ್ಷ ಹರೀಶ್, ಕ್ಷೇತ್ರ ಸಮನ್ವಯಾಧಿಕಾರಿ ಶಿವಮರಿಯಪ್ಪ, ಸಾಮಾಜಿಕ ಹೋರಾಟಗಾರ ಶಶಿಧರ್ ಮೌರ್ಯ, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ರಮೇಶ್, ಬೆಂಗಳೂರು ಅಕ್ಕ ಐಎಎಸ್ ಸಂಸ್ಥೆಯ ಸಂಪನ್ಮೂಲ ವ್ಯಕ್ತಿ ಧನಂಜಯ ರಾಮಚಂದ್ರ, ಗಾಯಕ ಚಂದನ್ ಕುಮಾರ್ ಸೇರಿದಂತೆ ಇನ್ನು ಮುಂತಾದವರು ಹಾಗೂ ಇನ್ನೂರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಹಾಜರಿದ್ದರು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಾಲೂಕಿಗೆ ಅತಿ ಹೆಚ್ಚು ಅಂಕ ಪಡೆದ ಸಕಲೇಶಪುರ ಪಟ್ಟಣದ ಆಕ್ಸ್ಫರ್ಡ್ ಶಾಲೆ ವಿದ್ಯಾರ್ಥಿಗಳಾದ ಮಹಿಮಾ ಮತ್ತು ತಾಬೀಶ್ ಅಬು ಉರೈರಾ ಇವರುಗಳಿಗೆ ಶಾಲೆ ವತಿಯಿಂದ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಲೆಯ ಅಧ್ಯಕ್ಷರು, ಪುರಸಭೆಯ ಮಾಜಿ ಅಧ್ಯಕ್ಷ ಇಬ್ರಾಹಿಂ ರವರು, ನಮ್ಮ ಶಾಲೆ ಸಮಾಜಕ್ಕೆ ಉತ್ತಮ ನಾಗರಿಕರನ್ನ ನೀಡಬೇಕು ಎಂಬ ಉದ್ದೇಶದಿಂದ ಸೇವೆ ಮಾಡ್ತಿದೆ. ಶಾಲೆಗೆ ಮತ್ತು ಕೀರ್ತಿ ತಂದ ವಿದ್ಯಾರ್ಥಿ ಮಹಿಮಾ ಕುಟುಂಬಕ್ಕೆ ನಾವು ಅಭಿನಂದಿಸ್ತೇವೆ ಅಂತ ಹೇಳಿದ್ರು. ಒಂದು ಉತ್ತಮವಾದ ಸಮಾಜ ನಿರ್ಮಾಣ ಮಾಡುವುದಕ್ಕೆ ಶಿಕ್ಷಣ ಅತ್ಯಗತ್ಯ. ಗುಣಮಟ್ಟದ ಶಿಕ್ಷಣದ ಜೊತೆಗೆ ನೈತಿಕ ಶಿಕ್ಷಣವನ್ನ ನೀಡುತ್ತಾ ವಿದ್ಯಾರ್ಥಿಗಳ ಉತ್ತಮ ಭವಿಷ್ಯವನ್ನ ನಿರ್ಮಿಸಿಕೊಳ್ಳಲು ನಮ್ಮ ಸಂಸ್ಥೆ ಶ್ರಮಿಸುತ್ತಿದೆ ಅಂತ ಹೇಳಿದ್ರು. ಶಾಲೆಯ ದಾಖಲಾತಿಗಳು ಈಗಾಗಲೇ ಪ್ರಾರಂಭವಾಗಿದ್ದು, ಪೋಷಕರು ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕು ಅಂತ ಹೇಳಿದ್ರು.
ಆಕ್ಸ್ಫರ್ಡ್ ಶಾಲೆ ಸಕಲೇಶಪುರಕ್ಕೆ ಒಂದು ಹಬ್ಬದ ಒಂದು ವಾತಾವರಣ. ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಈ ಶಾಲೆ ವಿದ್ಯಾಕ್ಷೇತ್ರದಲ್ಲಿ ಸಕಲೇಶಪುರ ತಾಲೂಕಿನಲ್ಲಿ ಒಂದು ದೊಡ್ಡ ಸಾಧನೆಯನ್ನ ಮಾಡಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೆಮ್ಮೆಯಿಂದ ಹೇಳೋದಕ್ಕೆ ವಿಶೇಷವಾಗಿ ಕಾರಣಕರ್ತರಾಗಿರ್ತಕ್ಕಂಥವ್ರು ನಮ್ಮ ಕ್ಯಾನಲ್ಲಿಯ ಕಾಫಿ ಬೆಳೆರ ಕಾಫಿ ಬೆಳೆಗಾರರಾಗಿರ್ತಕ್ಕಂತಹ ಸಂಪತ್ ಕುಮಾರ್ ಅವರ ಮಗಳು ಮಹಿಮಾ ಸುಮಾರು ಆರ್ನೂರ ಎಂಟು ಅಂಕಗಳನ್ನು ಪಡೆದು.
ಶಾಲೆಯ ಉಪಾಧ್ಯಾಯ ಅಣ್ಣಪ್ಪಸ್ವಾಮಿ ಮಾತನಾಡಿ, ನಾವುಗಳು ನಮ್ಮ ಶಾಲೆಯ ವಿದ್ಯಾರ್ಥಿ ರಾಜ್ಯದಲ್ಲಿ ಒಂದು ಸ್ಥಾನವನ್ನು ಗಳಿಸಬೇಕು ಎಂಬ ಪ್ರಯತ್ನವನ್ನು ಪಟ್ಟೆವು. ಅದು ಸಾಧ್ಯವಾಗಲಿಲ್ಲ. ಆದರೂ ನಮ್ಮ ಪ್ರಯತ್ನ ಇಲ್ಲಿಗೆ ನಿಲ್ಲುವುದಿಲ್ಲ. ವಿದ್ಯಾರ್ಥಿಗಳ ಮತ್ತು ಅವರ ಪೋಷಕರ ಸಹಕಾರದಿಂದ ಮುಂದಿನ ಬಾರಿ ನಮ್ಮ ಕನಸನ್ನ ಈಡೇರಿಸುತ್ತೇವೆ ಅಂತ ಹೇಳಿದ್ರು.
ನನ್ನ ಹೆಸರು ತಾಬಿಶ್ ಅಬು. ನಾನು ಎಲ್ ಕೆ ಜಿಯಿಂದ ಯಾದಗಾರ್ ಶಾಲೆಯಲ್ಲಿ ಓದ್ತಿದ್ದೆ. ನೈನ್ತ್ ಸ್ಟ್ಯಾಂಡರ್ಡ್ಗೆ ಯಾದಗಾರ್ ಮತ್ತೆ ಆಕ್ಸ್ಫರ್ಡ್ ಮರ್ಜ್ ಆದಾಗ ಫ್ರೆಂಡ್ಸ್ ಜೊತೆ ಹೇಗೆ ಕಂಬೈನ್ ಆಗೋದು, ಟೀಚರ್ಸ್ ಹೇಗೆ ಅಡ್ಜಸ್ಟ್ ಆಗ್ತಾರೆ, ಸ್ಕೂಲ್ ಹೇಗಾಗುತ್ತೆ ಅಂತ ಒಂದು ಇದಿತ್ತು. ಆದ್ರೆ ಎಲ್ಲರೂ ಒಟ್ಟಿಗೆ ಆಗಿ ಒಂದೇ ಒಂದೇ ಫ್ಯಾಮಿಲಿ ತರ ಒಟ್ಟಿಗೆ ಇದ್ವಿ. ಆ, ತುಂಬಾ ಸೆಲೆಬ್ರೇಷನ್ಸ್ ಮಾಡಿದ್ವಿ. Tent and fun, silver jubilee celebration, science lab, maths lab, computer lab, computer classes, karate classes, dance classes ಎಲ್ಲ ಫೆಸಿಲಿಟೀಸ್ ನ ಪ್ರೊವೈಡ್ ಮಾಡಿದೆ. ಸ್ಕೂಲ್ ಎನ್ವಿರಾನ್ಮೆಂಟ್ ತುಂಬಾ ಚೆನ್ನಾಗಿದೆ. ನನ್ನ ರೋಲ್ ಮಾಡೆಲ್ ಅಂದ್ರೆ ನನ್ನ ಇನ್ಸ್ಪಿರೇಷನ್, ನನ್ನ ರೋಲ್ ಮಾಡೆಲ್.
ಆಕ್ಸ್ಫರ್ಡ್ ಸ್ಕೂಲಲ್ಲಿ ಒಂಬತ್ತು ವರ್ಷದಿಂದ ಓದ್ತೀನಿ. ಸೆಕೆಂಡ್ ಸ್ಟ್ಯಾಂಡರ್ಡ್ ಇಂದ ಇದೇ ಸ್ಕೂಲಲ್ಲೇ ಓದ್ತಾ ಇರೋದು. ಆಮ್, ಈ ಸತಿ ಸಿಕ್ಸ್ not eight score ಮಾಡಿದೀನಿ, ninety seven point two eight percentage. ತುಂಬಾ ಥ್ಯಾಂಕ್ಫುಲ್ ಆಗಿರ್ತೀನಿ ಟೀಚರ್ಸ್ಗೆ, ಮ್ಯಾನೇಜ್ಮೆಂಟ್ಗೆ ಅಂಡ್ ಪೇರೆಂಟ್ಸ್ಗೆ. ಎಲ್ಲ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸೆವೆನ್ ತರ್ಟಿ ತನಕ ಕ್ಲಾಸಸ್ ಮಾಡಿದ್ದಾರೆ. ಆ, ನಮ್ ಜೊತೆ ಟೀಚರ್ಸ್ ಇರ್ತಾ ಇದ್ರು. ಈಗ ಮ್ಯಾನೇಜ್ಮೆಂಟ್ ಅವರು, ಪ್ರೆಸಿಡೆಂಟ್ ಆಗಿರ್ಬೋದು, ಸೆಕ್ರೆಟರಿ ಆಗಿರ್ಬೋದು, ಸೆವೆನ್ ತರ್ಟಿ ತನಕ ನಮ್ ಜೊತೆನೇ ಇರ್ತಾ ಇದ್ರು.
ಈ ಸಂದರ್ಭದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳು, ಅವರ ಪೋಷಕರು, ಶಾಲಾ ಟ್ರಸ್ಟ್ ಪ್ರಮುಖರಾದ ಜಾಕೀರ್ ಹುಸೈನ್, ಶಾಲೆಯ ಸಿಬ್ಬಂದಿ ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಜಿಲ್ಲಾಡಳಿತದ ಮೂಲಕ ಸಡಗರ ಸಂಭ್ರಮದಿಂದ ನಡೆದ ಶ್ರೀ ಬಸವೇಶ್ವರ ಜಯಂತಿ ಹಾಗೂ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರವೀಣ್ ನೆಟ್ಟರು ಕೊಲೆ ಪ್ರಕರಣದ ನಾಲ್ಕನೇ ಆರೋಪಿ ಸಕಲೇಶಪುರದಲ್ಲಿ ಬಂಧನ. ಅಕ್ಷಯ ತೃತೀಯ ಹಿನ್ನೆಲೆ ದುಬಾರಿ ಬೆಲೆ ಲೆಕ್ಕಿಸದೆ ಚಿನ್ನ ಖರೀದಿಸಲು ಮುಗಿಬಿದ್ದ ಜನ, ಚಿನ್ನದ ಅಂಗಡಿಗಳು ಫುಲ್ ರಶ್.